ಎಲ್ಲ ಚಟುವಟಿಕೆಗಳ ಬಗ್ಗೆ, ಕಾಮಗಾರಿಗಳ ಬಗ್ಗೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ತಿಳಿಸ್ಕೊಟ್ಟಿದ್ದಾರೆ. ನಾನು ಒತ್ತಾಯ ಮಾಡಿದ್ರು ಇಷ್ಟೇ, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಕೃಷಿ ಸಚಿವರು ಇದ್ದಾರೆ. ರೈತರ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗಿದ್ದಂಥವರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ವಹಿಸಬೇಕಾಗಿತ್ತು. ಅವರು ಈ ಬಗ್ಗೆ ಯಾವುದೇ ಥರದ ಇದುವರೆಗಾಗಲಿ ಬರ ಪರಿಹಾರದ ಬಗ್ಗೆ ಸರ್ಕಾರಿ ನೌಕರನ್ನ, ಅಧಿಕಾರಿಗಳನ್ನ ಕರೆದು ರೈತರ ಪರವಾಗಿ ಮೀಟಿಂಗ್ ಮಾಡಿ ಹಣ ಬಿಡುಗಡೆ ಮಾಡುವಂಥದ್ರಲ್ಲೂ ಅವರು ವಿಫಲ ಆಗಿದ್ದಾರೆ. ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ತ್ವರಿತವಾಗಿ ಕಾಮಗಾರಿ ಮಾಡಿ ರೈತರಿಗೆ ನೀರು ಕೊಡಿಸುವ ನಿಟ್ಟಿನಲ್ಲೂ ಅವರು ವಿಫಲರಾಗಿದ್ದಾರೆ. ಅಲ್ಲಿಗೆ ರೈತರ ವಿರೋಧಿ ಭಾವನೆಗಳನ್ನು ಅವರು ತಳೆದಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರು ಹಿಂದೆ ಹೇಳ್ತಾ ಇದ್ರು, ಮಂಡ್ಯ ಜಿಲ್ಲೆಗೆ ಉಳ್ಳಿ ಚಲಿಸ್ತೀನಿ ಉಳ್ಳಿ ಚಲಿಸ್ತೀನಿ ಅಂತೇಳಿ ಅದನ್ನು ಹೇಳ್ತಾ ಇದ್ರು. ಈಗ ಮಾಡಿ ತೋರಿಸ್ತಾ ಇರುವಂಥ ಕೆಲಸವನ್ನು ನಾವು ಕಣ್ಣಾರ ನೋಡಿದ್ದೇವೆ. ಅಲ್ಲಿ 40% ಅಂತ ಅಧಿಕಾರಿಗಳು ಹೇಳ್ತಾರೆ, ಕೇವಲ 20% ಕಂಪ್ಲೀಟ್ ಆಗಿಲ್ಲ. 1 ಕಿಲೋಮೀಟ್ರ್ ಮಾಡ್ತಾಯಿದ್ರೆ ಇನ್ನೊಂದು ಕಿಲೋಮೀಟ್ರ್ ಗ್ಯಾಪ್ ಕೊಟ್ಟಿದ್ದಾರೆ. ಏಕ 40 ಕಿಲೋಮೀಟ್ರ್ ತನಕನೂ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಮಾಡ್ತಾಯಿದ್ದಾರೆ. ಆದರೆ ಈ ಕಾಮಗಾರಿನ ಅವರು ಏನು ಯಾವ ಉದ್ದೇಶಕ್ಕೆ ಈ ರೀತಿ ಮಾಡ್ತಾಯಿದ್ದಾರೆ ಅಂತೇಳಿ ಅಂದರೆ, ಕಳಪೆ ಕಾಮಗಾರಿ ಮಾಡುವಂಥ ಉದ್ದೇಶ, ಈ ಚುನಾವಣೆಯಲ್ಲಿ ಖರ್ಚು ಮಾಡಿರ್ತಕ್ಕಂಥ ಹಣವನ್ನು ಇಲ್ಲಿ ಎತ್ತುವಂಥ ಉದ್ದೇಶ ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಎಲ್ರಿಗೂ, ರೈತರಿಗೂ, ಅಲ್ಲಿ ಸ್ಥಳೀಯ ರೈತರಿಗೂ ಕಾಣ್ತಾ ಇದೆ, ನಮಗೂ ಕಂಡಿದೆ. ಆದ್ದರಿಂದ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕೂಡಲೇ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಇವ್ರ ನೈತಿಕ ಜವಾಬ್ದಾರಿಯನ್ನು ಹೊತ್ತು ರಾಜೀನಾಮೆ ಕೊಡಬೇಕು. ಮಂಡ್ಯ ಜಿಲ್ಲೆಗೆ ಈಗಾಗಲೇ ತೆಂಗು, ಟೀಕು, ದೊಡ್ಡ ದೊಡ್ಡ ಅಡಿಕೆ ಮರಗಳು ಅಂತ ಒಣಗೋಗುವಂಥ ಪರಿಸ್ಥಿತಿ ಒಣಗೋಗಿದೆ ಆಗ ರೈತರಿಗೆ. ಆ ಪರಿಹಾರವನ್ನು ಕೊಡುವಂತಲ್ಲೂ ವಿಫಲ ಆಗಿದ್ದಾರೆ. ಆ ನಿಟ್ಟಿನಲ್ಲೂ ಸಹ ಸರ್ಕಾರಿ ಅಧಿಕಾರಿಗಳು, DC ಇರ್ಬೋದು, ಸಂಬಂಧಪಟ್ಟ ಕೃಷಿ ಇಲಾಖೆ ಅಧಿಕಾರಿಗಳಿರ್ಬೋದು, ಯಾವುದೇ ಮಾಹಿತಿನ ರೈತರ ಪರವಾಗಿ ಇದುವರೆಗೆ ಮಾಡಿಲ್ಲ, ಮಾಡ್ತಾನೂ ಇಲ್ಲ. ಅದರಿಂದ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕೂಡಲೇ ಇದ್ರ ಬಗ್ಗೆ, ರೈತರ ಬಗ್ಗೆ ಕಾಳಜಿನ ವಹಿಸಬೇಕು. ಅತಿ ಶೀಘ್ರದಲ್ಲಿ ಬರ ಪರಿಹಾರದ ಹಣ ಏನಿದೆ ರೈತರ ಖಾತೆಗಳಿಗೆ ಹೋಗಬೇಕು. ಮುಂದಿನ ನೀರನ್ನ ನಾವು ಏನು ಜೂನ್ 15ಕ್ಕೆ ಕೊಡಬೇಕು ಅಂತ ನಿಗದಿಯಾಗಿದೆ, ಒಳಗೆ ನೀರು ಬರೋ ರೀತಿಯಲ್ಲಿ ರೈತರಿಗೆ ಅನುಕೂಲ ಮಾಡಬೇಕಂತೇಳಿ ಒತ್ತಾಯ ಮಾಡ್ತಾನೆ. ಜೊತೆಗೆ ಏನು ಈ ಕಾಮಗಾರಿನ ತಗೊಂಡಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಇದ್ದಾರೆ, ಕಾಮಗಾರಿ ಕಂಪ್ಲೀಟ್ ಆಗೋ ತನಕ ಯಾವುದೇ ಥರದ ಹಣವನ್ನು ಬಿಡುಗಡೆ ಮಾಡಬಾರ್ದು ಅಂತೇಳಿ ನಾನು ರಾಜ್ಯ ಸರ್ಕಾರವನ್ನು ನಿಮ್ಮ ಮುಖಾಂತರ ಒತ್ತಾಯವನ್ನು ಮಾಡ್ತೇನೆ. ಧನ್ಯವಾದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.